ವೇದಿಕೆಯಲ್ಲಿರುವಂತಹ ಪೂಜ್ಯ ಶ್ರೀಗಳಿಗೆ ಹಾಗೂ ಎಲ್ಲ ಅತಿಥಿ ಗಣ್ಯರಿಗೆ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಬನ್ನಂಜೆಯವರು 2010ರಿಂದ ನಮ್ಮಲ್ಲಿ ಉಪನ್ಯಾಸ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದರು. ನನಗನ್ನಿಸುವುದು ಒಂದು ವಿಷಯ, ಒಮ್ಮೊಮ್ಮೆ ನಾವು ಮಾತಾಡುವಾಗ ಕುಳಿತಂತಹ ಪ್ರೇಕ್ಷಕರಲ್ಲಿ ಯಾವ ಭಾವ ಮೂಡಬಹುದು ಅಂತ, ಇವರು ಯಾವಾಗ ಮುಗಿಸಬಹುದು ಅನ್ನುವ ಒಂದು ಕಾತರವೂ ಇರಬಹುದು. ಇಲ್ಲದಿದ್ದರೆ ಇನ್ನೊಂದು ಅದರ ವ್ಯತಿರಿಕ್ತವಾದಂತಹದ್ದು, ಇವರು ಇನ್ನಷ್ಟು ಮಾತಾಡಲಿ ಅನ್ನುವಂತಹ ಭಾವ. ಪ್ರಾಯಶಃ ನಾವು ಬನ್ನಂಜೆಯವರಿಗೆ 1.5 ಗಂಟೆಯ ಸಮಯ ಅವರು ಉಪನ್ಯಾಸವನ್ನು ಮಾಡ್ತಾ ಇದ್ರು. ಆ ಸಂದರ್ಭ ನಮ್ಮ ಶ್ರೋತೃವರ್ಗ ಅವರು ಇನ್ನಷ್ಟು ಮಾತಾಡಲಿ ಇನ್ನಷ್ಟು ಮಾತಾಡಲಿ ಅಂತ ಒಂದು ದಿವಸ 10 ನಿಮಿಷ ಹೆಚ್ಚು ಮಾತಾಡಿದರೆ ಅವತ್ತು ಬಹಳ ಖುಷಿ ನಮ್ಮ ಜನರಿಗೆ. ಓ, ಇವತ್ತು ಹೆಚ್ಚು ಮಾತಾಡಿದ್ದಾರೆ ಬನ್ನಂಜೆಯವರು ಅಂತ ಹೇಳಿ. ಅಂದರೆ ಅವರು ಆ ಒಂದು ಉಪಸಂಹಾರ ಮಾಡಬೇಕಾದ್ರೆ ಒಂದು ಎಲ್ಲಿವರೆಗೆ ವಿಷಯವನ್ನು ತರಬೇಕು ಅಂತ ಇರ್ತದಲ್ಲ, ಅದನ್ನು ತರುವಾಗ ಒಂದು 10-15 ನಿಮಿಷ ಹೆಚ್ಚು ಹೋದರೆ ಜನರಿಗೆ ಬಹಳ ಖುಷಿ ಆಗ್ತಾ ಇದೆ. ಇದು ಮೂಡುಬಿದ್ರೆಯ ಜನ ಬನ್ನಂಜೆಯವರ ಬಗ್ಗೆ ಇಟ್ಟಂತಹ ಪ್ರೀತಿ. ಪ್ರಾಯಶಃ ಅಲ್ಲಿ ನಾವು ಮೊದಲ ಬಾರಿಗೆ ಅವರನ್ನು ಕರೀಬೇಕು ಅಂತ ಅಂದಾಗ, ಮೂಡುಬಿದಿರೆಗೆ ಮೊದಲ ಬಾರಿ ಅಲ್ಲ, ಅದರ ಮೊದಲು ಸಮಾಜ ಮಂದಿರದಲ್ಲಿ ಕಾರ್ಯಕ್ರಮಗಳಾಗಿವೆ. ಆದರೆ ಒಂದು ದೀರ್ಘವಾದಂತಹ ಒಂದು ವಿರಾಮದ ನಂತರ ಮತ್ತೆ ಮೂಡುಬಿದಿರೆಯಲ್ಲಿ ಅಲಂಗಾರಿನಲ್ಲಿ ಈಶ್ವರ ಭಟ್ರ ಸುಬ್ರಹ್ಮಣ್ಯ ಭಟ್ರ ಕೋರಿಕೆಯ ಮೇಲೆ ಅವರ ಕಾರ್ಯಕ್ರಮ ಮಾಡುವಂತ ನಾವು ಅವರನ್ನು ಮೊದಲು ಆಹ್ವಾನಿಸುವುದಕ್ಕೆ ಹೋದಾಗ ಅವರು ಸರ್ವಮೂಲ ಗ್ರಂಥದ ಆ ಟೆಕ್ಸ್ಟ್ಗಳನ್ನು ನೋಡ್ತಾ ಇದ್ರು. ಆಗ ನಮ್ಗೆ ಅನ್ನಿಸಿದ್ದು, ಇಂತಹ ಗಹನವಾದಂತಹ ಕೆಲಸದಲ್ಲಿ ತೊಡಗಿಕೊಂಡಿದ್ದಾರೆ. ಅಲ್ಲಿ ಅವರು ಬಾಲಾಜಿ ರಾಘವೇಂದ್ರ ಭಟ್ರ ಮನೆಯಲ್ಲಿದ್ದರು, ನಾವು ಅಲ್ಲಿಗೆ ಹೋಗಿದ್ವಿ. ಬೇರೆ ಬೇರೆ ಮೂರ್ತಿ ಶಿಲ್ಪಗಳು, ಆನಂತರ ಮಂಡಲಗಳ ಆಕೃತಿಗಳು, ಅದನ್ನೆಲ್ಲ ಹೊಂದಿಸಿಕೊಂಡು ಅವರು ಮಾಡ್ತಾ ಇದ್ದ ಕೆಲಸ ನೋಡುವಾಗ, ಇದನ್ನೆಲ್ಲ ಬಿಟ್ಟು ಅವರನ್ನು ನಮ್ಮ ಬಳಿ ಕರೀರಿ, ನಮ್ಮ ಬಳಿಗೆ ಬಂದು ಪ್ರವಚನ ಮಾಡಿ ಅಂತ ಹೇಳುವಾಗ ಒಂದರ್ಥದಲ್ಲಿ ಅವರಿಗೆ ಒಂದು ಉಪದ್ರವ ಕೊಟ್ಟ ಹಾಗೆ ಅಂತ ನಮ್ಗೆ ಅನ್ನಿಸಿದ್ದು ಉಂಟು. ಅದರ ಜೊತೆಗೆ ಅವರು ನಮ್ಗೆ ಒಪ್ಪಿಕೊಳ್ತಾರಾ ಇಲ್ವೋ ಅನ್ನೋ ಹೆದರಿಕೆ ಇತ್ತು. ಆದರೆ ನಮ್ಮ ಕೋರಿಕೆಯನ್ನು ಮನ್ನಿಸಿ ಅವರು ಹೇಳಿದ್ದು, ನಾನು ಬರ್ತೇನೆ, ಆ ಭಾಗದ ಜನರಿಗೆ ಇದು ಬೇಕಾಗಿದೆ ಅಂತ. ಅದಕ್ಕೆ ನಾವು ಧನ್ಯರು ಅಂತ ನಾನು ಭಾವಿಸುವುದು. ಅವರು ಬಂದಲ್ಲಿಂದ ಮೂಡುಬಿದ್ರೆಯಲ್ಲಿ ಒಂದು ಪ್ರೇಕ್ಷಕ ಸಂಸ್ಕಾರ ಅಥವಾ ಒಂದು ಶ್ರೋತೃ ಸಂಸ್ಕಾರ ಅಂತ ನಾವು ಹೇಳ್ಬೋದು. ಆ ಶಬ್ದ ಸರಿಯೋ ತಪ್ಪೋ ಗೊತ್ತಿಲ್ಲ ನನಗೆ. ಯಾಕಂದರೆ ಅವರು ಉಪನ್ಯಾಸ ಪ್ರಾರಂಭ ಮಾಡಬೇಕಾದ್ರೆ ಅದೊಂದು ಯಜ್ಞದ ಹಾಗೆ. ಅವರು ಕೂತುಕೊಂಡು ನಾವು ಹೇಗೆ ಆಚಮನ ಪ್ರಾಣಾಯಾಮಗಳಾದಿಯನ್ನು ಮಾಡಿಕೊಂಡು ನಂತರ ಒಂದು ಯಜ್ಞದಲ್ಲೋ ಪೂಜೆಯಲ್ಲೋ ತೊಡಗ್ತೇವೆಯೋ ಹಾಗೆ ಅವರು ಅಷ್ಟು ಹೊತ್ತು ಒಂದು ಧ್ಯಾನಾವಸ್ಥೆಗೆ ಹೋಗಿ ನಂತರ ಉಪನ್ಯಾಸವನ್ನು ಪ್ರಾರಂಭ ಮಾಡ್ತಾ ಇದ್ರು. ಅದರ ನಂತರ ಅವರಿಗೆ ಒಂದು ಪಿನ್ ಡ್ರಾಪ್ ಸೈಲೆನ್ಸ್, ಒಂದು ಯಾವುದೇ ಡಿಸ್ಟರ್ಬೆನ್ಸ್ ಇರಬಾರ್ದು ಅಂತ ಅವರದ್ದು ಅಪೇಕ್ಷೆ ಇತ್ತು. ಅದಕ್ಕೆ ಸರಿಯಾಗುವ ಹಾಗೆ ರೂಢಿಸಿಕೊಂಡ್ರು ಅವರು. ನಾನು ಮೂಡುಬಿದ್ರೆಯ ಶ್ರೋತೃವರ್ಗ ಅದನ್ನು ರೂಢಿಸಿಕೊಂಡಿತು ಅಂತ ಹೇಳೋದು ನಾನು. ಯಾಕಂದರೆ ಅವರು ಬಂದು ಕೂತು ಎಲ್ಲಿಯಾದರೂ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಬಂದರೆ ಅದನ್ನು ದಾಕ್ಷಿಣ್ಯದಲ್ಲಿ ಅಲ್ಲೇ ಖಂಡಿಸಿ ಹೇಳ್ತಾ ಇದ್ರು. ಅದು ನಮಗೆ ಒಂದು ಪಾಠ ಆಯಿತು ಅಂತ. ಅದು ಎಲ್ಲಿವರೆಗೆ ಬಂತು ಹೇಳಿದರೆ 2010ರಿಂದ ಪ್ರಾರಂಭ ಆದದ್ದು 2025ರವರೆಗೆ ಈ ವೇದಿಕೆಗಳಲ್ಲಿ ನಿರಂತರವಾಗಿ ಜ್ಞಾನಯಜ್ಞ ಉಪನ್ಯಾಸಗಳು ನಡೀತಾನೇ ಇದೆ. ಅದಕ್ಕೆಲ್ಲ ಮೂಲ ಪ್ರೇರಣೆ, ಅದಕ್ಕೊಂದು ಶ್ರೀಕಾರ ಹಾಕಿ ಇಲ್ಲಿ ಪ್ರಾರಂಭ ಮಾಡಿದವರು Bannanje ಗೋವಿಂದಾಚಾರ್ಯರು. ಮತ್ತೆ ಇದು ವಿಶ್ವ ಬನ್ನಂಜೆಯವರ ನಮನ ಅಂತ ವಿಶ್ವದಲ್ಲಿ ಮೂಲ ಮೂಲೆಯಲ್ಲಿ ಅವರು ಹೇಳಿದ್ದಾರೆ. ಹಾಗೆ ಅವರಿಗೆ ಅಭಿಮಾನಿ ವರ್ಗ, ಅವರ ಉಪನ್ಯಾಸದ ಶ್ರೋತೃಗಳು ಎಲ್ಲ ಇರಬಹುದು. ಆ ವಿಶ್ವದಲ್ಲಿ ನಮ್ಮನ್ನು ಒಂದು ಭಾಗ ಮಾಡಿ ಅವರು ನಮಗೊಂದು ಧನ್ಯತೆಯ ಭಾವವನ್ನು ಕೊಟ್ಟಿದ್ದರು. ಅದು ಬಹಳ ಮಿಗಿಲಾದದ್ದು. ನಂತರ ಆ ಪ್ರೇಕ್ಷಕ ಸಂಸ್ಕಾರ ನಾನು ಏನು ಹೇಳಿದೆ ಅದು ಎಲ್ಲಿವರೆಗೆ ಇದೆ ಅಂದರೆ, ನಾವು ಈಗ ಡಾಕ್ಟರ್ ಸತ್ಯನಾರಾಯಣಾಚಾರ್ಯರಿಂದ ಮಹಾಭಾರತದ ಉಪನ್ಯಾಸವನ್ನು ಮಾಡ್ತಾ ಇದ್ದೇವೆ. ಅದು ಬಿಡದೆ 8 ವರ್ಷದಲ್ಲಿ 50 ಕಂತುಗಳನ್ನು ಪೂರೈಸಿತು. ಬಹಳ ಸುದೀರ್ಘವಾಗಿ ಅದರ ಚರ್ಚೆ ವಿಮರ್ಶೆಗಳು ನಡೀತಾ ನಡೀತಾ ಇಲ್ಲಿ ಬಂದಿದೆ. 50 ಕಂತುಗಳಲ್ಲಿ ಪೂರೈಸುವಾಗ ಈ ಸಲ ಒಂದು ವಿಷಯ ಏನಾಯ್ತು ಅಂದರೆ, ಮೊದಲ ದಿವಸ ಅವರ ಉಪನ್ಯಾಸ ಪ್ರಾರಂಭ ಆಗಬೇಕಾಗಿದ್ದಂತಹ ಸಂದರ್ಭ ಅವರ ಫ್ಲೈಟ್ ಡಿಲೇ ಆಗಿ ಒಂದು ಪ್ರಾರಂಭ ಆಗಬೇಕಾದಕ್ಕಿಂತ 2 ಗಂಟೆ ತಡವಾಗಿ ಉಪನ್ಯಾಸ ಪ್ರಾರಂಭವಾಯಿತು. 1.75 ಗಂಟೆ ತಡವಾಗಿ ಪ್ರಾರಂಭ ಆಯಿತು. ಆದರೆ ಇಲ್ಲಿ ಎಷ್ಟು ಶ್ರೋತೃಗಳು ನಮಗೆ ಉಪನ್ಯಾಸಕ್ಕೆ ಸೇರ್ತಾರೋ ಅಷ್ಟೂ ಮಂದಿ ಕೂಡ ಆ 2 ಗಂಟೆಯೂ ಇಲ್ಲಿ ಸಾವಧಾನದಿಂದ ಕೂತು, ಅದು 6 ಗಂಟೆಗೆ ಪ್ರಾರಂಭ ಆಗಬೇಕಾದ್ದು 7:45ಕ್ಕೆ ಪ್ರಾರಂಭ ಮಾಡಿ 9:15ಕ್ಕೆ ಮುಗಿಯುವಾಗ ಅಲ್ಲಿಯವರೆಗೂ ಇದ್ದು ಆ ಉಪನ್ಯಾಸವನ್ನು ಕೇಳಿ ಹೋದ್ರು. ಅಂದರೆ ಇದು ಬನ್ನಂಜೆಯವರು ಹಾಕಿಕೊಟ್ಟಂತಹ ಒಂದು ದಾರಿ, ಮತ್ತೆ ಅವರು ನಮಗೆ ಮೂಡಿಸಿದಂತಹ ಒಂದು ಪ್ರೇಕ್ಷಕ ಸಂಸ್ಕಾರ ಅಂತ ನಾನು ಹೇಳ್ತೇನೆ. ವಿಶೇಷವಾಗಿ ಆ ಸಂದರ್ಭದಲ್ಲಿ ಅವರು ಒಪ್ಪಿಕೊಂಡ ನಂತರ ಪಾವಂಜೆ ಕೃಷ್ಣ ಭಟ್ರ ಮನೆಯಿಂದ ಇಲ್ಲಿ ಹೆಚ್ಚಾಗಿ ಬರ್ತಾ ಇದ್ರು. ಮತ್ತೆ ಬೇರೆ ಏನು ನಮ್ಮಿಂದ ಅವರು ಅಪೇಕ್ಷಿಸ್ತಾ ಇರಲಿಲ್ಲ. ಅವರು ಬಂದು ಕೂತು ಹೋಗುವ ಸಂದರ್ಭದಲ್ಲೂ ನಾವು ಪ್ರಶ್ನೋತ್ತರಗಳನ್ನು ಕೇಳಿದರೆ ಬಹಳ ಶಾಂತಚಿತ್ತವಾಗಿ ಅದಕ್ಕೆ ಉತ್ತರಿಸ್ತಾ ಇದ್ರು. ಕೆಲವು ಸಲ ನಮಗೆ ಅನಿಸಿದ್ದುಂಟು, ಕೆಲವರು ಪ್ರಶ್ನೆಗಳೆಲ್ಲ ತುಂಬ ಅಪ್ರಸ್ತುತ, ಈ ರೀತಿ ಕೇಳಬಾರ್ದಿತ್ತು ಅಂತ ನಮ್ಗೆ ಅನಿಸಿದೆ. ಆದರೆ ಅವರು ಅದನ್ನು ಯಾವುದನ್ನು ನಿರಾಕರಿಸದೆ ಎಲ್ಲದಕ್ಕೂ ಅದಕ್ಕದಕ್ಕೆ ಬೇಕಾದಂತಹ ಅದರ ಯೋಗ್ಯತೆಗೆ ತಕ್ಕ ಹಾಗೆ ಉತ್ತರಿಸ್ತಾ ಇದ್ರು. ಇದು ಇನ್ನೊಂದು ಅವರಿಗೆ ನಮ್ಮ ಬಗ್ಗೆ ಇದ್ದಂತಹ ಪ್ರೀತಿ. ಹಾಗೆ ಮುಂದುವರಿದು ಈ 6 ವರ್ಷಗಳ ಕಾಲ ನಾವು ರಾಮಾಯಣದ ಪಾತ್ರಗಳು, ಮಹಾಭಾರತದ ಪಾತ್ರಗಳು, ಉದ್ಧವ ಗೀತೆ, ಯಕ್ಷಪ್ರಶ್ನೆ, ಆಮೇಲೆ ಭಗವದ್ಗೀತೆ, ಆಮೇಲೆ ವಿಷ್ಣು ಸಹಸ್ರನಾಮ ಅಂತ ಈ 6 ವಿಷಯಗಳ ಮೇಲೆ 5, 6, 7 ದಿವಸಗಳ ಕಾಲ ಹೀಗೆ ಉಪನ್ಯಾಸವನ್ನು ಮಾಡಿ 6 ವರ್ಷಗಳ ಕಾಲ ಇಲ್ಲಿ ನಿರಂತರವಾಗಿ ಬಂದರು. ಅವರ ಇಳಿ ವಯಸ್ಸಿನಲ್ಲಿ ಅವರ ಬಂದದ್ದೇ ಅವರು ನಮ್ಮ ಬಗ್ಗೆ ಇಟ್ಟಂತಹ ಪ್ರೀತಿಗೆ ಒಂದು ದ್ಯೋತಕ ಅಂತ ನಾವು ಭಾವಿಸಬಹುದು. ಹಾಗಾಗಿ ಇಂದು ಬನ್ನಂಜೆ ಪ್ರತಿಷ್ಠಾನದವರು ಇರ್ಬೋದು, ವಿಶ್ವ ಬನ್ನಂಜೆಯ ನಮನ ಅನ್ನುವಂತಹ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸಿದ್ದಾರೆ ಅಂದರೆ ಪ್ರಾಯಶಃ ಅದು ನಾವು ಆ ಕಾಲದಲ್ಲಿ ಅವರು ಸಂಪಾದಿಸಿದ ಅವರ ಪ್ರೀತಿಗೆ ಅವರ ಅನುಬಂಧಕ್ಕೆ ಸಾಕ್ಷಿಯಾಗಿ ಒದಗ್ತದೆ. ಇನ್ನೊಂದು ಮಾತು, ಅವರು ಮೊದಲಾಗಿ ನಮ್ಮಂಥವರಿಗೆ ಒಂದು ಮಧ್ಯಮ ವರ್ಗದ ಶ್ರೋತೃಗಳು ಅಂತ ನಾನು ಹೇಳೋದು. ನಾವೇನು ಉತ್ತಮ ವರ್ಗದ ಶ್ರೋತೃಗಳು ಅಥವಾ ಅವರ ಹತ್ರ ಶಾಸ್ತ್ರ ಪಾಠ ಕೇಳಲಿಕ್ಕೆ ಬಂದವರಲ್ಲ, ನಾವೊಂದು ಉಪನ್ಯಾಸದ ಮಧ್ಯಮ ವರ್ಗದ ಪ್ರೇಕ್ಷಕರಾಗಿದ್ದ ಕಾರಣ ಪ್ರಾಯಶಃ ಅವರ ಮೊದಲ ವರ್ಷದ ಉಪನ್ಯಾಸವೇ ರಾಮಾಯಣದ ಪಾತ್ರಗಳು ಅಂತ ಅಲ್ಲಿ ದಶರಥನನ್ನು ತಗೊಂಡವರು ಪ್ರಾರಂಭ ಮಾಡಿದರು. ಒಂದು ಹೊಸ ಬಗೆಯ ಚಿಂತನೆ. ನಾವು ಅಷ್ಟೊತ್ತು ಯಕ್ಷಗಾನದಿಂದಲೋ ಇನ್ಯಾವುದೋ ಪುಸ್ತಕಗಳಿಂದಲೋ ರಾಮಾಯಣದ ಕಥೆಗಳನ್ನು ಕಂಡವರೇ. ಆದರೆ ಆ ದಶರಥನ ಪಾತ್ರ ಚಿತ್ರಣ ಮೊದಲ ದಿವಸ ನೋಡುವಾಗಲೇ ನಾವು ಕಂಡದ್ದಕ್ಕಿಂತ ಕಾಣದ್ದು ಹೆಚ್ಚು ಉಂಟು ಹೇಳುವುದು ಬಹಳ ವಿಸ್ತಾರವಾಗಿ ಅರ್ಥ ಆಗ್ತಾ ಹೋಯಿತು. ಇದು ಬನ್ನಂಜೆಯವರು ನಮಗೆ ರೂಢಿಸಿಕೊಟ್ಟಂತಹ ಸಂಸ್ಕಾರ. ಅದಕ್ಕಾಗಿ ನಾವು ಮತ್ತೆ ಮತ್ತೆ ಚಿರಋಣಿಗಳಾಗಿದ್ದೇವೆ. ಈ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಂತಹ ಬನ್ನಂಜೆ ಪ್ರತಿಷ್ಠಾನದವರು ಇರ್ಬೋದು, ವೀಣಾ ಬನ್ನಂಜೆಯವರು ಇರ್ಬೋದು, ಅವರ ಎಲ್ಲ ವರ್ಗದವರು ಇರ್ಬೋದು, ಮತ್ತು ಆಗ ಮಾಡಿದಂತಹ ಎಲ್ಲರಿಗೂ ಮೂಡುಬಿದ್ರೆ ಜನತ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳುತ್ತಾ ಈ ಮಾತಿಗಾಗಿ ಅವಕಾಶ ಕೊಟ್ಟ ಎಲ್ಲರಿಗೂ ನಮಸ್ಕರಿಸ್ತೇನೆ. ಧನ್ಯವಾದ.